ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾನು ನನ್ನ ಈ ವಿಡಿಯೋದಲ್ಲಿ ಹನಿ ನೀರಾವರಿ ಸೌಲಭ್ಯವನ್ನು ಉಚಿತವಾಗಿ ಸರ್ಕಾರದಿಂದ ಹೇಗೆ ಪಡೆದುಕೊಳ್ಬಹುದು ಎಂಬುದರ ಕುರಿತಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಹನಿ ನೀರಾವರಿಯನ್ನು ಹೇಗೆ ಪಡ್ಕೊಳ್ಳೋದು ಅನ್ನೋದಕ್ಕಿಂತ ಮೊದಲು ಇದರ ಅನುಕೂಲವನ್ನು ಒಂದ್ಸಲ ಹೇಳ್ತೇನೆ. ಈ ಹನಿ ನೀರಾವರಿ ಸೌಲಭ್ಯದಿಂದಾಗಿ ಅದು ಹನಿ ಹನಿಯಾಗಿ ನೀರು ಬೀಳುವುದರಿಂದ ಸಸಿಗಳು ಬೇಗ ನೀರನ್ನು ಹೀರ್ಕೊಳ್ಳಿಕ್ಕೆ ಇದು ಸಹಾಯವಾಗುತ್ತದೆ. ಹಾಗೆ ಮಣ್ಣಿನ ಸವಕಳಿಯನ್ನು ಕೂಡ ತಡೆಯುತ್ತದೆ. ನೀರು ಹೆಚ್ಚು ವೇಸ್ಟ್ ಆಗುವುದನ್ನು ತಡೆಯಬಹುದು. ಹಾಗೆ ಸಸಿಗಳಿಗೆ ಎಷ್ಟು ನೀರು ಬೇಕು ಅಷ್ಟೇ ಪ್ರಮಾಣದಲ್ಲಿ ನೀರು ಕೊಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಈ ಮೈಕ್ರೋ ಸ್ಪ್ರಿಂಕ್ಲರ್ಗಳು 12 ಫುಟ್ ಸರೌಂಡಿಂಗಲ್ಲಿ ಹಾರ್ತದೆ. ಮತ್ತು ಇದಕ್ಕೆ ಜಟ್ಟುಗಳಿಗೆ ಕಸ ಕಡ್ಡಿ ಸಿಗಬಾರ್ದು ಅನ್ನೋ ಸಲುವಾಗಿ ಬಾವಿಯಿಂದ ಅಥವಾ ಬೋರಿಂದ ನೀವು ನೀರು ತರಬೇಕಾದ್ರೆ ಇಲ್ಲಿ ಈ ರೀತಿ ಫಿಲ್ಟರ್ಗಳನ್ನು ಅಳವಡಿಸಿರ್ತಾರೆ. ಈ ಫಿಲ್ಟರ್ಗಳನ್ನು ಸುಲಭವಾಗಿ ನಾವೇ ಕ್ಲೀನ್ ಮಾಡ್ಕೋಬೋದು. ಈ ನೀಲಿ ಕಲರ್ ಬೆಲ್ಟ್ ಕಾಣ್ತಾ ಉಂಟಲ್ಲ, ಈ ಬೆಲ್ಟನ್ನು ತೆಗೆದು ತಿಂಗಳಿಗೊಂದ್ಸಲ ಫಿಲ್ಟ್ರನ್ನು ಕ್ಲೀನ್ ಮಾಡ್ಬೋದು. ನೀರು ಸ್ಲೋ ಬರ್ತಿದ್ರೆ ಫಿಲ್ಟರ್ ತೆಗೆದು ನೋಡ್ಬೋದು. ಇದು ಇನ್ನೊಂದು ಬೆನಿಫಿಟ್ ಏನಂದರೆ, ಸಸಿಗಳಿಗೆ ಗೊಬ್ಬರದ ನೀರನ್ನು ಹಾಕಬೇಕಾದ್ರೆ ಅಥವಾ ಔಷಧಿ ಸಿಂಪಡಣೆ ಮಾಡಬೇಕು ಅನ್ನೋದಾದರೆ ಇದನ್ನು ಕೂಡ ಬಳಸ್ಕೊಂಡು ಔಷಧಿ ಸಿಂಪಡಣೆ ಮಾಡ್ಬೋದು. ನಾವು ಸಪ್ರೇಟಾಗಿ ಹೋಗಿ ಔಷಧಿಯನ್ನು ಅಥವಾ ಗೊಬ್ಬರದ ನೀರುಗಳನ್ನು ಹಾಕಬೇಕು ಅನ್ನೋದಿಲ್ಲ. 1 HP ಮಷೀನಿಗೆ 35ರಿಂದ 38 ಜಟ್ಟು ಮಿನಿ ಸ್ಪ್ರಿಂಕ್ಲರ್ಗಳು ಹೊಡೆಯೋದ್ರಿಂದ ಆ 1 ಎಕರೆ ಜಾಗ ಇರುವಂಥವರು ನೀವು 4 ಗೇಟ್ ವಾಲ್ ಸಿಸ್ಟಮನ್ನು ಇಟ್ಟುಕೊಂಡು 150ರಿಂದ 160 ಮಿನಿ ಸ್ಪ್ರಿಂಕ್ಲರನ್ನು ಕೂಡ ಸೆಟ್ ಮಾಡ್ಕೋಬಹುದು. ಇಲ್ಲಾಂದರೆ 2 HP machine ಇದೆ ನಿಮ್ಮ ಹತ್ರ, 1 ಎಕರೆ ಜಾಗ ಇದೆ ಅನ್ನೋದಾಗಿದ್ದರೆ ನೀವು 2 ಗೇಟ್ ವಾಲನ್ನು ಇಟ್ಕೊಳ್ಬೋದು. ಒಂದು ಟೈಮಿಗೆ 70ರಿಂದ 75 ಜಟ್ಟನ್ನು ಕೂಡ ಬಿಡ್ಬೋದು, ಅಂದರೆ ಮಿನಿ ಸ್ಪ್ರಿಂಕ್ಲರನ್ನು ಕೂಡ ಹಚ್ಬೋದು. ನಮ್ಮದು 1 ಎಕರೆ ಜಾಗ ಹಾಗೂ 1 HP machine ಆಗಿರೋದ್ರಿಂದ ನಾವು 4 ಗೇಟ್ ವಾಲ್ಗಳನ್ನು ಇಟ್ಕೊಂಡಿದ್ದೇವೆ. ಹಾಗೆ 160 ಮಿನಿ ಸ್ಪ್ರಿಂಕ್ಲರ್ಗಳನ್ನು ಅಳವಡಿಸಿದ್ದೇವೆ. ಹಾಗೂ ಈ ಮಿನಿ ಸ್ಪ್ರಿಂಕ್ಲರಲ್ಲಿ ಒಂದು ಮೇನ್ ಲೈನ್ ಬರ್ತದೆ. PVC ಪೈಪಿಂದ ಒಂದು ಮೇನ್ ಲೈನ್ ಮಾಡ್ತಾರೆ. ನಂತರ ಡ್ರಿಪ್ ಪೈಪಿಂದ ಸಬ್ ಲೈನನ್ನು ಮಾಡಿ ಅದಕ್ಕೆ ಮಿನಿ ಸ್ಪ್ರಿಂಕ್ಲರನ್ನು ಇಡ್ತಾರೆ. ಇನ್ನು ಈ ಮಿನಿ ಸ್ಪ್ರಿಂಕ್ಲರ್ ಸೌಲಭ್ಯವನ್ನು ಪಡ್ಕೊಳ್ಳೋದು ಹೇಗೆ ಅನ್ನೋದು ಕೇಳೋದಾದರೆ, ನೀವು ನಿಮ್ಮ ಹೊಸ ತೋಟಕ್ಕೆ ಅಥವಾ ಹಳೆ ತೋಟಕ್ಕೆ ಹೊಸದಾಗಿ ಜೆಟ್ ಪಾಯಿಂಟ್ಗಳನ್ನು ಅಥವಾ ನೀರಾವರಿ ಸೌಲಭ್ಯವನ್ನು ಮಾಡ್ತೀರಾ ಅನ್ನೋದಾದರೆ ನೀವು ಹತ್ತಿರದ ಕೃಷಿ ಇಲಾಖೆಗೆ ಒಮ್ಮೆ ಭೇಟಿ ಕೊಡಿ. ಹಾಗೆ ನಿಮ್ಮದೊಂದು ಆಧಾರ್ ಕಾರ್ಡ್ ಜೆರಾಕ್ಸು, RTC ಜೆರಾಕ್ಸನ್ನು ಕೊಟ್ಟು ಬಂದು ನಾವು ಮತ್ತೆ ಹನಿ ನೀರಾವರಿ ಯೋಜನೆ ಅಡಿಯಲ್ಲಿ ಮಿನಿ ಸ್ಪ್ರಿಂಕ್ಲರನ್ನು ಹಾಕಿಸ್ತೇವೆ ಅನ್ನೋದನ್ನು ಒಂದು ಅರ್ಜಿ ಬರೆದು ಕೊಟ್ಟು ಬನ್ನಿ. ಅರ್ಜಿ ಕೊಟ್ಟು ಒಂದು ವಾರದಲ್ಲಿ ಅವರು ಹತ್ತಿರದ ಡೀಲರನ್ನು ಸಂಪರ್ಕ ಮಾಡ್ತಾರೆ. ಡೀಲರ್ ಬಂದು ನಿಮ್ಮ ತೋಟದ್ದು ಎಸ್ಟಿಮೇಷನನ್ನು ಮಾಡಿ ಹೋಗ್ತಾರೆ. ಎಸ್ಟಿಮೇಷನ್ ಮಾಡಿ ಹೋದ ನಂತರ ನೀವು ಹತ್ತಿರದ ರೈತ ಸಂಪರ್ಕ ಕೇಂದ್ರದಿಂದ ಒಂದು NOCಯನ್ನು ತಂದು ಕೊಡಬೇಕು. ಹಾಗೆ ನಿಮ್ಮದು ಮಣ್ಣು ಮತ್ತು ನೀರಿನ ಪರೀಕ್ಷೆ ಮಾಡಿದಂಥ ಒಂದು ಸರ್ಟಿಫಿಕೇಟನ್ನು ಅವರಿಗೆ ಕೊಡಬೇಕಾಗ್ತದೆ. ನಂತರ Aadhaar card, RTC xerox, bank passbook ಜೆರಾಕ್ಸನ್ನು ಕೊಡಬೇಕು. ಅದಾದ ನಂತರ ವರ್ಕ್ ಆರ್ಡರ್ ಬಂದ ಮೇಲೆ ಒಂದು ವಾರದಲ್ಲಿ ಕೆಲಸವನ್ನು ಶುರು ಮಾಡ್ತಾರೆ. ಆ ಒಂದು ಅಥವಾ ಒಂದೆರಡು ದಿನದಲ್ಲಿ ಕೆಲಸ ಕಂಪ್ಲೀಟ್ ಆಗ್ತದೆ. ಆದರೆ ಅದಕ್ಕಿಂತ ಮೊದಲು ಅದಕ್ಕೆ ತಗುಲುವಂಥ 1 ಎಕರೆ ಜಾಗಕ್ಕೆ ಮಿನಿಮಮ್ ಅಂದರೂ 35,000ರಿಂದ 36,000 ಫಿಟ್ಟಿಂಗ್ ಚಾರ್ಜಸ್ ಎಲ್ಲ ಸೇರಿ ತಗುಲ್ತದೆ. ಆ ವೆಚ್ಚವನ್ನು ಫಸ್ಟ್ ನೀವು ಭರಿಸಬೇಕಾಗ್ತದೆ. ನಂತರ ಆ ವೆಚ್ಚನ್ನು ಗೌರ್ಮೆಂಟಿಂದ 90% ಸಬ್ಸಿಡಿಯಲ್ಲಿ ಮಟೀರಿಯಲ್ಸ್ ಚಾರ್ಜಸ್ಸು ನಮ್ಮ ಅಕೌಂಟಿಗೆ ರೀಫಂಡ್ ಆಗ್ತದೆ. ಕೆಲಸ ಮುಗಿದ ಒಂದು ತಿಂಗಳ ನಂತರ ರೀಫಂಡ್ ಆಗ್ತದೆ. ನಮ್ಮ ತೋಟಕ್ಕೆ ನಾವು ಈ ಯೋಜನೆಯನ್ನು ಹಾಕ್ಸ್ಕೊಂಡಿದ್ದೀವಿ. ನಮಗೆ ಡೀಲರ್ ಬಂದ್ಬಿಟ್ಟು ದಳವಾಯಿ ಎಂಟರ್ಪ್ರೈಸಸ್ ಸಿದ್ದಾಪುರದವರು. ಫಿಟ್ಟಿಂಗ್ ಚಾರ್ಜಸ್ ಒಂದು ಕೈಯಿಂದ ನಮ್ಮದು ಎಷ್ಟೇ ಬೀಳ್ತದೆ. ಅದು ಬಿಟ್ಟರೆ ಮಟೀರಿಯಲ್ ಚಾರ್ಜಸ್ ಎಲ್ಲ 90% ಗೌರ್ಮೆಂಟ್ ಪೇ ಮಾಡ್ತದೆ. ನಂತರ ಕೆಲಸ ಮುಗಿದ ನಂತರ ನಮ್ಮದು ಕೆಲಸ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರಾದರೂ ಈ ಸೌಲಭ್ಯವನ್ನು ಮಾಡಿಸುವಂಥವ್ರಿದ್ರೆ, ಹನಿ ನೀರಾವರಿ ಯೋಜನೆ ಅಡಿಯಲ್ಲಿ ಮಿನಿ ಸ್ಪ್ರಿಂಕ್ಲರ್ಗಳನ್ನು ಹಾಕುವಂಥವ್ರಿದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ಅವರ ನಂಬರನ್ನು ಶೇರ್ ಮಾಡ್ತೀನಿ. ಇದರಲ್ಲಿ ಇನ್ನೊಂದು ಬೆನಿಫಿಟ್ ಏನಂದರೆ, ಈಗ ನೋಡಿ ಈ ಸ್ಪ್ರಿಂಕ್ಲರ್ಗಳಲ್ಲಿ ಕಸ ಏನಾದರೂ ಬಂತಪ್ಪ ಅಥವಾ ಕಸ ಕಡ್ಡಿ ಸಿಕ್ಕೊಂಡು ಸ್ಪ್ರಿಂಕ್ಲರ್ ಹಾರ್ತಾ ಇಲ್ಲ, ಏನಾದರೂ ಪ್ರಾಬ್ಲಮ್ ಬಂತು ಅಂದರೆ ನಾವು ಎಷ್ಟೋ ಪ್ಲಂಬರನ್ನು ಕರೆಸಿ ರಿಪೇರಿ ಮಾಡಬೇಕು ಅನ್ನೋದಿರುವುದಿಲ್ಲ. ನಾವೇ ಅದನ್ನು ಓಪನ್ ಮಾಡಿ ಈ ಥರ ರಿಪೇರಿ ಮಾಡ್ಬೋದು. ಮತ್ತು ಏನಾದರೂ ಕನೆಕ್ಷನ್ ಕಟ್ಟಾಯಿತು ಅಂದರೂ ಕೂಡ ನಾವೇ ಅದನ್ನು ಜಾಯಿಂಟ್ ಮಾಡೋದು. ಸಿಂಪಲ್ ಆಗಿರ್ತದೆ ಕನೆಕ್ಷನ್ ಕೊಡೋದೆಲ್ಲ, ಹೆವಿ ಅನಿಸೋದಿಲ್ಲ, ದೊಡ್ಡ ಜಟ್ಟಿನ ಥರ ಹೆವಿ ಎಲ್ಲ ಆಗೋದಿಲ್ಲ ಇದು. ನಮಗೆ ಈ ಯೋಜನೆಯನ್ನು ಹಾಕ್ಸ್ಕೊಟ್ಟಂಥ ಡೀಲರು ಮಟೀರಿಯಲ್ಸ್ಗಳನ್ನೆಲ್ಲವನ್ನ ಹೈ ಕ್ವಾಲಿಟಿಯದನ್ನೇ ಬಳಸಿದ್ದಾರೆ, ಯಾವುದು ಲೋ ಕ್ವಾಲಿಟಿ ಮಟೀರಿಯಲ್ಸ್ ಇಲ್ಲ. ಮತ್ತು ಇದೇನಾದರೂ ಮಟೀರಿಯಲ್ಸು ಏನಾದರೂ ನಿಮಗೆ ಬೇಕು, ಕಡಿಮೆ ಬಿತ್ತು, ನೀವು ಎಕ್ಸ್ಟ್ರಾ ಏನಾದರೂ ಪಾಯಿಂಟ್ ಏನಾದರೂ ಮಾಡ್ಕೊಳ್ತೀರಿ ಅನ್ನೋದಾದರೆ ನೀವು ಹತ್ತಿರದ ಹಾರ್ಡ್ವೇರ್ ಶಾಪ್ಗಳಿಂದ ತಂದು ನೀವೇ ಫಿಟ್ಟಿಂಗ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಯಾರಾದರೂ ಸೌಲಭ್ಯವನ್ನು ಪಡೆದುಕೊಳ್ಳುವಂಥವರಿದ್ದರೆ ಕಮೆಂಟ್ ಮಾಡಿ, ಏನಾದರೂ ಮಾಹಿತಿ ಬೇಕಾದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಹೊಸದಾಗಿ ಹನಿ ನೀರಾವರಿ ಸೌಲಭ್ಯವನ್ನು ಮಾಡುವಂಥವರಿದ್ದರೆ ಅಂಥವರಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.